Hi guys, welcome back to our Vidhwani YouTube channel. And ನಿನ್ನೆ ಏನಪ್ಪ ಅಂತಂದರೆ ಸೋಮವಾರ, ಮಂಗಳವಾರ, ಬುಧವಾರ ಇದ್ರ ಬಗ್ಗೆ ಹೇಳಿದರು, ಚಾತುರ್ಮಾಸ್ಯದ ವಾರದ ರಂಗೋಲಿ. ಇವತ್ತು ಅದ್ರ ಕಂಟಿನ್ಯೂ ಗುರುವಾರ, ಶುಕ್ರವಾರ, ಶನಿವಾರ, ರವಿವಾರ ಅದ್ರ ಬಗ್ಗೆ ಏನಂತ ಕೇಳೋಣ. ಆ್ಯಂಡ್ ತುಂಬ ಸಪೋರ್ಟ್ ಸಿಗ್ತಾಯಿದೆ ನಿಮ್ಮಿಂದ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಪ್ರತಿಯೊಂದು ನೋಟಿಫಿಕೇಷನ್ನು ಬರುತ್ತೆ ನಿಮಗೆ ಅದಕ್ಕೆ. And let's go.
ವಾರ ಮಂಗಳವಾರ ಬುಧವಾರ ಆಗಿದೆ. ಇವತ್ತು ಗುರುವಾರ ರಂಗೋಲಿ ಹೇಳ್ಕೊಡ್ತೀನಿ. ಗುರುವಾರ ರಂಗೋಲಿ ಹಿಂಗೆ ಹಿಂಗೆ ಹಾಕಿ ಇಷ್ಟು ಹಾಕೋಬೇಕು. ಇಲ್ಲಿ ಶ್ರೀ ಹಾಕಬೇಕು. ಇದು ಬರೀ ಇಷ್ಟೇ, ಹಿಂಗೆ ಇಷ್ಟೇ. ಇದು ಇವೇನಿರ್ತಾವಲ್ಲ ಹಿಂಗೆ ಬರ್ಬೇಕು, ಹಿಂಗೆ ಹತ್ಬೇಕು ಅದಕ್ಕೆ ಹಿಂಗೆ. ಹಿಂಗೆ ಹಿಂಗೆ ಇಷ್ಟು ಹಾಕ್ಕೊಂಡು ಇಲ್ಲಿ ಶಂಖ, ಸೂರ್ಯ,
ಚಂದ್ರ,
ಚಂದ್ರ, ಸೂರ್ಯ, ಇದು ಚಕ್ರ, ಸೂರ್ಯ, ಇದು ಆಕಳ ಪಾದ. ವಿಷ್ಣು ಪಾದ ಹೆಂಗೆ ಹಾಕ್ಬೇಕಂದ್ರೆ ಹಿಂಗೆ ಹಿಂಗೆ ಬರ್ಬೇಕು. ಎರಡು ಒಂದು ಗೆರೆ ಹಾಕ್ಕೊಂಡು 5, 1 2 3 4 5 ಹಿಂಗೀಗ ಈ ಥರ ಈ ಥರ. ಇದಕ್ಕೆಲ್ಲದಕ್ಕೂ ಅರ್ಶಿನ ಕುಂಕುಮ, ಗೆಜ್ಜೆ ವಸ್ತ್ರ, ಹೂವು, ದೀಪ ಹಚ್ಚಿಡ್ಬೇಕು. ಸಕ್ಕರೆ ಬೆಲ್ಲ ಅಥವಾ ಹಣ್ಣು ಎದೆ ನೈವೇದ್ಯ ತೋರಿಸ್ಬೇಕು. ನಿಮ್ಮ ಮನಸ್ಸಿನಾಗ ಏನಿದೆಲ್ಲ ಬೇಡ್ಕೋಬೇಕು ರಾಯರಿಗೆ. ಬೇಡ್ಕೊಂಡು ರಾಯರು ಈ ರಾಯರು ಏನಂದ್ರೆ ಬೇಡಿದಂಥದ್ದು ಲಘುನ ವರ ಕೊಡ್ತಾರೆ ರಾಯರನು ಯತಿಗಳೊಳಗೆ. ನೀವೇನೇ ಬೇಡ್ಕೊರಿ ಲಘು ನಿಮ್ಗೆ ವರ ಕೊಡ್ತಾರೆ. ಭಕ್ತಿಯಿಂದ ಮಾಡ್ರಿ ನಿಮಗೆಲ್ಲ ಒಳ್ಳೇದಾಗ್ತದೆ. ಇದು ಯಾವುದು ಗುರುವಾರ ರಂಗೋಲಿ. ಇವತ್ತು ಶುಕ್ರವಾರ ರಂಗೋಲಿ ಹೇಳ್ಕೊಡ್ತೀನಿ. ಇದು ಶ್ರೀ ಹಿಂಗೆ ಎರಡು ಗೀಟ್ ಹಾಕ್ಬೇಕು ಹಿಂಗೆ. ಇದು ಹಿಂಗೆ ಬರ್ತಂದ್ರೆ ಹಿಂಗೊಂದು ಗೆರೆ, ಹಿಂಗೆ ಹಿಂಗೆ, ಆಮೇಲೆ ಹಿಂಗೊಂದು ಗೆರೆ ಹಾಕ್ಬೇಕು, ಹಿಂಗೆ ಹಾಕ್ಬೇಕು, ಹಿಂಗೆ ಹಾಕ್ಬೇಕು, ಸ್ಟಾರ್. ಇಲ್ಲೇ ಶ್ರೀ ಹಾಕ್ಬೇಕು. ಇದೇನು ಹಾಕ್ಬೇಕಂದ್ರೆ ಹಿಂಗೆ ಇಲ್ಲೊಂದು ಗಂಟು ಬೀಳ್ಬೇಕು ಅದು ಹಿಂಗೆ ಹಿಂಗೆ ರಂಗೋಲಿ ತೊಗೊಂಡಿರ್ತೀವಲ್ಲ ಹಿಂಗೆ, ಇಲ್ಲೊಂದು ಗಂಟು ಹಾಕಿ ಮತ್ತೆ ಹಿಂಗೆ ಮುಂದೆ ಹೋಗ್ಬೇಕು ಅದು. ಮತ್ತೆ ಇಲ್ಲೊಂದು ಗಂಟು ಹಾಕಿ ಮತ್ತೆ ಹಿಂಗೆ ತೊಗೋಬೇಕು. ಇಲ್ಲೇನಂದ್ರೆ ಇವೆಲ್ಲೆಲ್ಲಿ ಹಿಂಗೆ ಗಂಟು ಹಾಕಿದಲ್ಲಿ ಇರ್ತದಲ್ಲ ಅಲ್ಲಿ ಈ ಥರ ಹಿಂಗೆ ಇದು ಮಾಡ್ಕೋಬೇಕು. ಈ ಕಡೆ ಈ ಕಡೆ ಹಿಂಗೆ ಹಿಂಗೆ ಹಿಂಗೆ.
ಹಿಂಗೆ ಮಾಡಿಕೊಂಡು ಶಂಖ, ಚಂದ್ರ, ಸೂರ್ಯ, ಆಕಳಪಾದ, ವಿಷ್ಣು ಪಾದ. 1 3 4 5 ಬರ್ಬೇಕು. ಹಿಂಗೆ ಬರ್ಬೇಕು. ಈಗ ಹಿಂಗೆ ಹೋಗಿ ಹಿಂಗೆ ಒಂದು ಗಂಟೆ ಒಳಗೆ ಇಲ್ಲಿ ಇದು ಹಾಕ್ಕೊಂಡು ಇಲ್ಲಿ ಮಾಡಿ ಇಲ್ಲಿ ವಿಷ್ಣು ಪಾದ ಅಂತಾರೆ ಇದಕ್ಕೆ. ಇದಕ್ಕೆ ನಾವು ಮತ್ತೆ ಅರ್ಶಿನ ಕುಂಕುಮ ಏರ್ಸ್ಕೋಬೇಕು. ಇಸ್ಕೊಂಡು ಮತ್ತು ಗೆಜ್ಜೆ ವಸ್ತ್ರ ಏರಿಸಿ ಮಧ್ಯೆ ಒಂದು ಹೂವು ಇಟ್ಟು ಒಂದು ತುಪ್ಪದ ದೀಪ ಹಚ್ಚಿಟ್ಟು ಮತ್ತೆ ಅದೇ ಸಕ್ಕರೆ ಬೆಲ್ಲ ಹಣ್ಣು ಯಾವುದಾದ್ರೂ ಒಂದು ನೈವೇದ್ಯ ಇಟ್ಟು ಲಕ್ಷ್ಮೀ ದೇವಿಗೆ ಬೇಡ್ಕೋಬೇಕು ನೀವು. ನೋಡುವ ತಾಯಿ, ನಂದು ಇಂಥ ಕಷ್ಟ, ನನ್ನ ಕಷ್ಟ ಪರಿಹಾರ ಮಾಡು, ನನ್ನ ಮನೆಯೊಳಗೆ ಸ್ಥಿರವಾಗಿ ನಿಲ್ಲು ನೀನು ಅಂಥೇಳಿ ಆಕಿಗೆ ಬೇಡ್ಕೊಂಡು ಇದನ್ನು ಹಾಕ್ಕೋತ ಹೋಗ್ರಿ, ಎಲ್ಲ ಒಳ್ಳೇದಾಗ್ತದೆ. ಶನಿವಾರ ರಂಗೋಲಿ ಹೇಳ್ಕೊಡ್ತೀನಿ. ಶ್ರೀ ಹಾಕೋದು, ಇಲ್ಲಿ 2 ಗೀಟ್ ಹಾಕ್ಬೇಕು, ಒಂದು ಇಲ್ಲಿ ಟಿಕ್ಕಿ ಕೊಡ್ಬೇಕು. ಹಿಂಗೆ ಹಿಂಗೆ ಒಂದು ರೌಂಡ್ ಹಾಕ್ಕೋಬೇಕು ಹಿಂಗೆ. ಅರ್ಥ ಆಯ್ತಾ? ರೌಂಡ್ ಹಾಕ್ಕೊಂಡು ಇಲ್ಲಿ 8 ಹೂ ಬರ್ಬೇಕು ಅದಕ್ಕೂ. 1 2 3 4, ಮಧ್ಯೆ ಒಂದೊಂದು, 1 2 3 4, 8 ಆಯ್ತಿದು. ಮಧ್ಯೆ ಶ್ರೀ ಬರ್ತದೆ ಇದು. ಎಲ್ಲ ರಂಗೋಲಿಗೂ ಮಧ್ಯೆ ಶ್ರೀ ಬರ್ತದೆ. ಆಮೇಲೆ ರೌಂಡ್ ಹಾಕ್ಕೋಬೇಕು ಹಿಂಗೆ, ಎಲ್ಲ ಇವನ್ನ ಸೇರಿಸಿ ಒಂದು ರೌಂಡ್ ಮಾಡ್ಕೋಬೇಕು, ಎಲ್ಲ ಹೂಗಳು ಸೇರಿಸಿ ಮತ್ತೊಂದು ರೌಂಡ್ ಹಾಕ್ಬೇಕು. ಎರಡು ಒಂದೇ ಒಂಟು ರಂಗ್ ಇದನ್ನ ಹಾಕ್ಬಾರ್ದಲ್ಲ, ಇಷ್ಟು ಹಾಕ್ಕೊಂಡು ಇದಕ್ಕೆ ಏನು ಮಾಡ್ಬೇಕು, ಹಿಂಗೆ ಉದ್ದ ಗೀಟ್ ಹಾಕ್ಕೋಬೇಕು. ಇದು ಈ ಕಡೆ ಹಿಂಗೆ, ಈ ಕಡೆ ಹಿಂಗೆ, ಈಗ ಹಿಂಗೆ ವಿ ಟೈಪು ಅಥವಾ ಹಿಂಗೆ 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 ಮಾಡಿಕೊಂಡು
ಗೋಪುರ ಥರ.
ಹಿಂಗೆ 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 ಬೇಕಂತ ಅದು ಹೊಡೆದು ಹಾಕಿ ನಿಮ್ಮ ಸಲಾಗಿ ಹಿಂಗೆ ಬರ್ತದೆ. 2 ಗೆರೆ ಹಾಕ್ಕೊಂಡು ಇದು ಈ ಕಡೆ ರೌಂಡು, ಇದು ಈ ಕಡೆ ರೌಂಡು, ಮ್ಯಾಲೆ ಹಿಂಗೆ ಚೂಪು ಬರ್ತದೆ. ಹಿಂಗೆ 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 ಇಷ್ಟು ಹಾಕ್ಕೊಂಡು ಶಂಖ, ಚಂದ್ರ, ಚಕ್ರ, ಸೂರ್ಯ, ಇನ್ನು ಆಕಳ ಪಾದ, ವಿಷ್ಣು ಪಾದ.
5. ಮತ್ತು ಇದಕ್ಕೆಲ್ಲದಕ್ಕೂ ಅರ್ಶಿನ ಕುಂಕುಮ, ಇವು ಪ್ರತಿಯೊಂದಕ್ಕೂ ಅರ್ಶಿನ ಕುಂಕುಮ ಏರಿಸ್ಬೇಕು. ಇಲ್ಲೇನು ಸುತ್ತ ಹಾಕಿಲ್ಲ, ಮಧ್ಯಾಹ್ನ ಏರಿಸ್ಬೇಕು. ಈ ಕಡೆ ಶಂಖ ಚಕ್ರಕ್ಕೆ ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಒಂದೊಂದು ಸಪ್ರೇಟ್ ಸಪ್ರೇಟ್ ನೀವು ಅರ್ಶಿನ ಕುಂಕುಮ ಮಾತ್ರ ಏರಿಸ್ಬೇಕು, ಎಲ್ಲದಕ್ಕೂ ಏರಿಸ್ಬೇಕು. ಏರಿಸಿ ಒಂದಿಷ್ಟು ಮಂತ್ರಾಕ್ಷತೆ ಹಾಕಿ ಗೆಜ್ಜೆ ವಸ್ತ್ರ ಏರಿಸಿ ಮಧ್ಯೆ ಒಂದು ಹೂವು ಇಟ್ಟು, ಹೂವು ಒಂದು ನಾನು ಹೂ ತೋರಿಸ್ತಾ ಇದ್ದೀನಿ ಹೂವು, ನೀವು ಸುತ್ತಲೂ ಹೂವು ಇಟ್ಕೋಬೋದು. ಈ ಸುತ್ತಲೂ ಹೂವು ಇಟ್ಕೊಂಡು ಅಲಂಕಾರ ಮಾಡಿ ನೀವು ಮಾಡ್ಬೋದು, ಅದಕ್ಕೇನಿದು ಇಲ್ಲ. ಆಮೇಲೆ ತುಪ್ಪದ ದೀಪ ಹಚ್ಚಿಡ್ರಿ. ಅದೇ ಹಣ್ಣು, ಸಕ್ಕರೆ ಅಥವಾ ಬೆಲ್ಲ, ಹಾಲು ಸಕ್ಕರೆ ಏನಾರ ನೈವೇದ್ಯ ತೋರಿಸಿ ಹನುಮಪ್ಪಗೆ, ಶನಿವಾರ ಹನುಮಪ್ಪನ ವಾರ, ಹನುಮಪ್ಪನು ಹೇಳ್ಕೊಡ್ತೀನಿ ನಾನು ಮುಂದೆ ನಿಮಗೆ ಹೆಂಗೆ ರಂಗೋಲಿ ಒಳಗೆ ಹನುಮಪ್ಪನ ಹಾಕಬೇಕು ಅಂತೇಳಿ. ಇದನ್ನ ಮಾಡ್ಕೋತ ಹೋಗ್ರಿ. ಅಥವಾ ಮನೆಯೊಳಗೆ ಫೋಟೋ ಇತ್ತಂದ್ರೆ ಹನುಮಪ್ಪನ ಫೋಟೋ ಇಟ್ಟು ಆ ಫೋಟೋದ ಮುಂದೆ ಈ ರಂಗೋಲಿ ಹಾಕೋತ ಹೋಗ್ರಿ, ಎಲ್ಲ ಒಳ್ಳೇದಾಗ್ತದೆ. ಯಾವುದಾದ್ರೂ ನಿಮ್ಮ ಶನಿ ದೋಷ ಇದ್ರೆ, ಯಾವುದೇ ಅಷ್ಟಮ ಶನಿ ಇದ್ರೆ, ಸಾಡೆ ಸಾತ್ ಇದ್ರೆ, ಯಾವುದೇ ಇದ್ದರೂ ಇದನ್ನ ಮಾಡಿರಿ. ಮುಂದೆ ಅದ್ರ ಮಂತ್ರಾನು ನಾನು ನಿಮ್ಗೆ ಹೇಳ್ಕೊಡ್ತೀನಿ ಮುಂದಿನ ವಿಡಿಯೋದಾಗ. ಅಷ್ಟು ಮಾಡ್ಕೋತ ಹೋಗ್ರಿ. ಭಾನುವಾರದ್ದು ಶ್ರೀ ಇದು ಹೆಂಗೆ ಬರ್ತದ, ಹಿಂಗೆ ಗೆರೆ ಹಾಕ್ಬೇಕು, ಹಿಂಗೆ ಹಿಂಗೆ ತ್ರಿಕೋನಾಕಾರ. ಇಲ್ಲಿ ಮಧ್ಯೆ ಏನು ಬರ್ತದ, ಶ್ರೀ ಬರ್ತದ. ಶ್ರೀಕಾರ ಹಾಕ್ಬೇಕು. ಇಲ್ಲಿ ಚಂದ್ರ ಆಕಾರ ಬರ್ತದೆ. ಇಲ್ಲಿ ಮೂಲಿಗಳಿಗೆ ಚಂದ್ರಾಕಾರ. ಇಲ್ಲಿ ಏನು ಬರ್ತದ, ಹಿಂಗೆ ಹಾಕಿ ಈ ಕಡೆ ಎರಡು ಗೀಟ್ ಹಾಕ್ಕೊಂಡು ಇವೆರಡಕ್ಕೂ ಹಿಂಗೆ ಕೂಡಿಸ್ಬೇಕು. ಹಿಂಗೆ ಕೂಡಿಸಿ ಇಲ್ಲಿ ಈ ಥರ ತೊಗೋಬೇಕು. ಇದನ್ನ ಎರಡು ಗೀಟ್ ಹಾಕ್ಬೇಕು, ಉದ್ದೆರಡು ಹಿಂಗೆ ಅಡ್ಡೆರಡು ಹಾಕ್ಕೊಂಡು ಇದು ಮಾಡ್ಕೋಬೇಕು. ಇಷ್ಟು ಹಾಕ್ಕೊಂಡು ಅದೇ ಹೇಳ್ತೇನೆ. ಮತ್ತೆ ಶಂಖ, ಚಂದ್ರ, ಚಕ್ರ, ಸೂರ್ಯ, ಆಕಳ ಪದ್ಮ, ಆಕಳ ಪಾದ, ಅದು ಆಕಳ ಪಾದ ಎಲ್ಲದಕ್ಕೂ ಹಾಕಬೇಕು. ಇದು ವಿಷ್ಣು ಪಾದ. ಈ ಥರ ನಿಮಗೆ ವಿಷ್ಣು ಪಾದ ಹೆಂಗೆ ಹಾಕ್ಬೇಕಂದ್ರೆ ಇಲ್ಲಿ ಹೇಳ್ಕೊಡ್ತೀನಿ ನೋಡ್ರಿ. ನೀವೇನು ಕೂತಿರ್ತಿರಲ್ಲ ಆ ವಿಷ್ಣು ಇದ್ರದ್ದು ಪಾದದ ಈಗ ಹಿಂಗೆ ಬರ್ಬೇಕು, ಹಿಂಗೆ ದೊಡ್ಡದು ಹೇಳ್ಕೊಡ್ತೀನಿ ನೋಡ್ರಿ ಇಲ್ಲಿ. ಹಿಂಗೆ ಹಿಂಗೆ ಬಂದು ಹಿಂಗೆ ಎರಡು ಕುರ್ಚಿ ಹಾಕಿ ಬರ್ತದೆ, ಹಿಂಗೆ ಒಂದು ಬಿಡ್ಲಿಕ್ಕೂ ಬರ್ತದೆ. ಅಂದರೆ ಈ ಥರ ಹಾಕಿ 1 2 3 4 5 1 2 3 4 5 ಈ ಥರ ಹಾಕೋದು. ಇದಕ್ಕೂ ಮತ್ತೆ ಎಲ್ಲ ಅರ್ಶಿನ ಕುಂಕುಮ ಪ್ರತಿಯೊಂದಕ್ಕೂ ಏರಿಸ್ಬೇಕು. ಎಲ್ಲ ಕಡೆ ಅರ್ಶಿನ ಕುಂಕುಮ ಏರಿಸ್ರಿ, ಮಂತ್ರಾಕ್ಷತೆ ಹಾಕ್ರಿ, ಹೂವು ಹಾಕ್ರಿ, ಗೆಜ್ಜೆ ವಸ್ತ್ರ ಹಾಕ್ರಿ, ಹಾಕಿ ಸಕ್ಕರೆ ನೈವೇದ್ಯ ಇಟ್ಟು ತುಪ್ಪದ ದೀಪ ಹಚ್ಚಿ ದೇವ್ರಿಗೆ ಬೇಡ್ಕೊರಿ, ರಾಮದೇವ್ರಿಗೆ. ಭಾನುವಾರ ರಾಮದೇವ್ರ ವಾರ, ಯತಿಗಳೊಳಗಂದ್ರೆ ಬ್ರಹ್ಮಣ್ಯ ತೀರ್ಥರ ವಾರ ಭಾನುವಾರ ಮಾಡ್ಕೊಂಡು ಹೋಗ್ರಿ, ಎಲ್ಲ ಒಳ್ಳೇದಾಗ್ತದೆ. ಭಕ್ತಿಯಿಂದ, ಶ್ರದ್ಧಾ ಭಕ್ತಿಯಿಂದ ಹಾಕ್ರಿ, ದೇವರೆಲ್ಲ ಒಳ್ಳೇದು ಮಾಡ್ತಾರೆ. ಶ್ರೀ ಹರಿಕೃಷ್ಣ ಅರ್ಪಣ ವಸ್ತು.
ಸರಿ. ಆ್ಯಂಡ್ ಓಕೆ, ಕೇಳಿದ್ರಲ್ಲ, ಆ ಥರ ಮಾಡ್ಕೊಂಡೋಗಿ ಎಲ್ಲ ಒಳ್ಳೆಯದಾಗತ್ತೆ. ಆ್ಯಂಡ್ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವೀಡಿಯೋ ಜೊತೆಗೆ ಸಿಗ್ತೀನಿ. ಬಾಯ್.